See, this is my dance teacher. Yogi, ನಾನು ಹೆಂಗೆ ಡ್ಯಾನ್ಸ್ ಮಾಡ್ತೀನಿ ಹೇಳ್ಬೇಡಿ ನೋಡಿ. ಹಾಂ ಮಾಡಿ, ಏನದು ಬಾಯಲ್ಲಿರೋದು?
ಇಲ್ಲ, ಏನಿಲ್ಲ ಬಿಡು.
ಏನು ತಿಂದಿರೋದು? ಏನು ತಿಂದಿದ್ದೆ ತೋರಿಸ್ಪಾ ನನಗೆ. ಒಂದು ಟ್ರಾಲಿ, ಎರಡು ಟ್ರಾಲಿ, ನಮ್ಮ ಡ್ಯಾಡಿ ಹತ್ರ ಒಂದು ಮೂರನೇ ಟ್ರಾಲಿ. ಸೊ ಬಂದೆ ವಾಪಸ್ಸು, ಕ್ಲಾಸಸ್ಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಲಗಿದ್ದ ಸರ್ ಫುಲ್ ಖುಷಿ ಅಲ್ಲ ನಾನು ಇಲ್ಲ ಅಂದರೆ ಮನೇಲಿ ನಿಂಗೆ? ಹಾಂ, ಮಜಾ ಅಲ್ಲ? ನೋಡು, ಆಲ್ರೆಡಿ ಹೋಗ್ತಾವ್ರ ಮಕ್ಕಳೆಲ್ಲ, ಅದು ಏನು ಮಾಡ್ತಾರೆ ಅಲ್ಲ ಕಣೋ, ಡಾನ್ಸ್ ಕ್ಲಾಸು ಅದಿ ಅಲ್ಲಿ ಏನು ಹೇಳ್ತಾರೋ ನಿಮ್ಮ ಟೀಚರ್ ಅದನ್ನು ಮಾಡ್ಬೇಕು ನೀನು.
ಸಮ್ಮರ್ ಕ್ಯಾಂಪಾ? ಅದೇ ಅಲ್ಲಿ ಡ್ಯಾನ್ಸ್ ಕ್ಲಾಸಾ?
ಹ್ಞೂ, ಮಾಡ್ತೀಯಾ ಮಾಡಲ್ಲ?
ಮಾಡ್ತೀವಿ.
Very good. ಮಾಡಿಲ್ಲ ಅಂದರೆ ಆಮೇಲೆ ಅದು ದೀಪು ಅಂತೂ
ಆ ಸಮ್ಮರ್ ಇಲ್ಲ ಇಲ್ಲ, ಸಮ್ಮರ್ ಕ್ಲಾಸ್ ಅಲ್ಲ.
ಇಲ್ಲಿ ಕಣೋ ಅಪಾರ್ಟ್ಮೆಂಟಲ್ಲೇ. ದೀಪು ಅಂತೂ ಕಾನ್ಸ್ಟೆಂಟಾಗಿ ಹೇಳ್ತಾನೆ ಇದ್ದಾರೆ, ಹಾಕು ಡಾನ್ಸ್ ಕ್ಲಾಸ್ಗೆ, ಮನೇಲಿ ಡಾನ್ಸ್ ಮಾಡ್ತಾನೆ ಅಂತ. ಭಾರಿ ಮಾಡಿಬಿಡ್ತಾನೆ ಇವನು, ನನಗೆ ಗೊತ್ತಿಲ್ವಾ?
ನಾವು ಸಮ್ಮರ್ ಕ್ಯಾಂಪ್ ಹೋಗ ಇವಾಗ.
ಎನಿವೇಸ್ ಹೋಗೋಣ ನಾಳೆ ಬೆಳಗ್ಗೆ. ಇವಾಗಿರವ ಎಲ್ಲ ಮನೆಗೆ ಹೋಗ್ಬಿಡ್ತಾರೆ.
Come here, stand here. Don't be afraid, come here. Stand there. Stand there.
ಇಷ್ಟೇನಾ ಇವತ್ತು? ಕಮ್ಮಿ ಅಲ್ಲ?
ಇವತ್ತು ಜಾಸ್ತಿ ಜನ ಬಂದಿಲ್ಲ.
Summer camp,
summer camp ಬಿಟ್ಟು
summer ಕ್ಲಾ ಸಮ್ಮರ್ ಹಾಲಿಡೇಸ್.
ಹಾ ಎಲ್ಲರೂ ವೆಕೇಶನ್ಸ್ಗೆ ಹೋಗೋರೆ. ಸುಮಾರು ಒಂದು ಆರು ಜನ ವೆಕೇಶನ್ಸ್ಗೆ. Both hands spread. Straight hands. Actually ಬರ್ತಾನೆ, ಅವ್ನು ಲೇಟ್ ಕವರ್.
ಹ್ಞೂ
Inside. One, two, three, four, five, six. Yes. Up, down, up, down, up, down, up, down. Hands on your hip. Like this. Hands on your hip. Rotate your neck. One, two, three, four. ಬರೀ ಕೈ ಮಾತ್ರ ಹೋಗ್ಬೇಕು. Left hand. Same thing with your left hand. Left hand, left hand, left hand. Right. Okay. Now bend, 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 bend. Yes, good. Straight. Don't bend your knees. One, two, three, four, five, six, seven, eight. Relax. Hands on your hip. Rotate your hip. One, make a big circle. One, two.
Yogi, he's listening to ನಿಮ್ಮ ನಿಮ್ಮ ಮಾತು ಏನು ಅಷ್ಟು ಚೆನ್ನಾಗಿ ಕೇಳ್ತಾವನೆ. ನಮ್ಮ ಮನೇಲಿ ಒಂದು ಮಾತು ಕೇಳಲ್ಲ ಅವನು.
See, this is my dance teacher. Yogi, ನಾನು ಹೆಂಗೆ ಡ್ಯಾನ್ಸ್ ಮಾಡ್ತೀನಿ ಹೇಳ್ಬೇಡಿ.
ಏನು
ನೋಡಿ ಓಡೋಗ್ತಾರೆ.
ಚೆನ್ನಾಗಿ ಮಾಡ್ತಾರೆ, ಮಸ್ತ್ ಮಸ್ತ್.
ಮಸ್ತ್
ವ್ಲಾಗ್ ಮಾಡಕ್ಕ
ಮಸ್ತ್ ಅಂತ ಹೇಳ್ಬೇಕು, ಓಡೋಗ್ತಾರೆ.
ಚೆನ್ನಾಗಿ ಚೆನ್ನಾಗಿ.
ನನ್ನ ಮಗ ನೀವು ಹೇಳ್ದಂಗೆ ಕೇಳ್ತಾ ಇದ್ದಾನಲ್ಲ, ನಾನು ಡಿ ವಿಗೂ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದೆ, ನಾವೆಲ್ಲ ಆಶ್ಚರ್ಯ ಪಡ್ತಾ ಇದ್ದೀವಿ. ಸಿಟ್ಟಂದ್ರೆ ಸಿಟ್ಟು, ಸ್ಟ್ಯಾಂಡ್ ಅಂದರೆ ಸ್ಟ್ಯಾಂಡು. ನಂಗಿಂತ ಒಬಿಡಿಯೆಂಟಾಗಿ ಕೇಳ್ತಾವನೆ ಅಲ್ಲ, ನಂಗಿಂತ ಒಬಿಡಿಯೆಂಟಾಗಿ ಕೇಳ್ತಾ ಇದ್ದಾನೆ.
ಹಾಂ ಹಾಂ ಹೌದು, ಇಲ್ಲ ಚೆನ್ನಾಗಿ ಕೇಳ್ತಾನೆ ಅವ್ನು, ಚೆನ್ನಾಗಿ ಮಾಡ್ತಾನೆ.
ಫಸ್ಟ್ ಇವಾಗ ಕರೆಕ್ಟ್ ಹೇಳು, ನಾನು ಡ್ಯಾನ್ಸ್ ಹೆಂಗೆ ಹೆಂಗೆ ಡ್ಯಾನ್ಸ್ ಬೇಡ, ನಿಜಾನೇ ಹೇಳು.
ನೀವು ಚ ಸಕ್ಕತ್ತಾಗಿ ಮಾಡ್ತಾರೆ ಇದು. ಇಲ್ಲ, ನಿಜ, ಬೇಗ ಕಲಿತಾರೆ, ಫಾಸ್ಟ್ ಲರ್ನರ್.
ವಾ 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 ಅಂದರೆ ಇನ್ನೂ ಕಲ್ತಿಲ್ಲ ಅಂತ.
ಇಲ್ಲ, ಕಲಿತಾ ಇದೀ ಕಲಿತಾ ಇದ್ದೀರಾ.
ಕಲಿತಾ ಇದ್ದೀನಿ.
ಎಸ್.
ಓಕೆ ಓಕೆ, ನಾನು ಹಾಕಿಲ್ಲ, ನಾನು ಹೇಳಿದೆ ಲಾಸ್ಟ್ ವ್ಲಾಗಲ್ಲೇ ನಾನು ಕಾನ್ಫಿಡೆಂಟಾ ನೋಡಿ ಹೇಳ್ತಾ ನೋಡಿ, ಬೇಡ ಮ್ಯಾಮ್ ಹಾಕ್ಬೇಡಿ ಅಂತ.
ಹಾಂ, ಬೇಡ ಮ್ಯಾಮ್, ಹಾಕ್ಬೇಡಿ. Get back. Six, seven, eight. Okay, you should bounce your body. One, two, three, four, five, six, seven, eight. Once again. Five, six, seven, go. One, two, three, four, five, six, seven, eight. Once again. Show me the step. Five, six, seven.
ಅದ್ದಿ ಡಿಮಾರ್ಟ್ ಅವ್ರು ನೋಡ್ತಾರೆ ನೀನು ಹಿಂಗೆಲ್ಲ ಮಾಡೋದು ನಾ ವಿಡಿಯೋನಲ್ಲಿ.
ಮಾಡ್ಲಿ ಬಿಡು ಬನ್ನಿ, ಅದಕ್ಕೆ ಮಾಡೋ ಮಕ್ಕಳೆಲ್ಲ ಮಾಡೋದು.
ಎಲ್ಲಿ ಆ ಮಾಡು ಆ ಮಾಡು, ಏನದು ಬಾಯಲ್ಲಿರೋದು?
ಇಲ್ಲ, ಏನಿಲ್ಲ ಬಿಡು, ಆಯ್ತು, ಏನಿಲ್ಲ.
ಏನು ತಿಂದಿರೋದು? ಏನು ತಿಂದಿದ್ಯಾ ತೋರ್ಸ್ಪಾ ನನಗೆ, ತೋರ್ಸು ನೀನು ಎಲ್ಲಿಂದ ತಿಂದಿದ್ಯಾ ಅಂತ.
ಅದ್ಬಾ
ಹಾಂ, ಏ
ಇದ ಮಾಡು,
ಅದ್ಬಾ.
ಮುಟ್ಬೇಡ ಅದನ್ನು, ಸಾಕು.
ಹ್ಮ್
ಮುಟ್ಟಬಾರ್ದದ್ದಿ, ವೆರಿ ಬ್ಯಾಡ್ ಅದು. ಅವ್ರು ಬರ್ತಾರೆ, ಪೊಲೀಸ್ ಬರ್ತಾರೆ, ಪೊಲೀಸ್ ಪೊಲೀಸ್ ಸೌಂಡ್ ಬಂತು ನೋಡೋದು, ಬಂದರು ನೋಡಿ ಹಿಂದೆಗಡೆನೆ ಬರ್ತಾರೆ ನೋಡಿ.
ಬಾ ಬಾಯ್.
ಅದ್ದಿಗೆ ಪೊಲೀಸ್ ಬರ್ತಾರೆ ಅಂತ ಹೇಳಿದೆ, ಪೊಲೀಸ್ ಬರ್ತಾರೆ ನೀನು ತಿಂದಿದ್ಯಲ್ಲ ಅದಕ್ಕೆ ಪೊಲೀಸ್ ಬರ್ತಾರೆ ನೀನು ತಿಂದಿದ್ಯಲ್ಲ ಅಂತ.
ಯಾರು?
ಎಲ್ಲ ಬೇಡದೇ ಇರೋದೇ ಎತ್ಕೊಂಡವ್ ನೋಡ್ರಿ.
ಆಮೇಲೆ ಬದಲಾಯಿಸಿ ಬಿಡಮ್ಮ, ಪಾಪ ಮಗು. ನೀವು ಮಾತ್ರ ಏನು ಬೇಕು ಎತ್ಕೊಂಡಿದ್ದ ಅದನ್ನ ಬೇರೆ
ನಾನೇನು ಎತ್ಕೊಂಡಿದ್ದೀನಿ? ಬ್ಲ್ಯಾಕ್ ಕಾಫಿ ಪುಡಿ ಎತ್ಕೊಂಡಿದ್ದೀನಿ ಅಷ್ಟೇ.
ಮಗು.
ಏ, ಇದು ಏನು ಹೇಳೋ, ಏನಿದು?
ಗೋಡಂಬಿ.
ನೀನು ತಿಂತೀಯಾ?
ಅವ್ನು ತಿನ್ನಲ್ಲ, ಕೊಡ್ರಿ ರೆಡಿ ವಾಪಸ್ಸು. ಏ ಇಟ್ಬಿಡು ಅಲ್ಲೇ ವಾಪಸ್ ಇಟ್ಬಿಡು.
ಇಲ್ಲ.
ಅಲ್ಲೇ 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 ಹಾಕು, ಅಲ್ಲೇ ಹಾಕು. ನಮ್ದೇ ನಡೆಯೋದು, ನಡಿ ಬಾ.
ಹಾಕು.
ನಮ್ಮ ಜೊತೆ ಬಂದರೆ ಡಿಮಾರ್ಟ್ಗೆ ಈ ಸೈಡೇ ಬರಲ್ಲ ನಾವು.
ನಡಿ ನಡಿ ನಡಿ, ಸ್ವಲ್ಪ.
ನಾನು ಇದು ತಿಂತೀನಿ, ಅದು ತಿಂತೀನಿ. ರೆಡಿ?
ಇಲ್ಲ ಇಲ್ಲ, ನಿಂಗೆ ಏನು ಬೇಕಾ ತಗೊಳ್ಳ.
ನನಗೆ ನನಗೆ ಲಾಸ್ಟ್ ವೀಡಿಯೋನಲ್ಲಿ ಹೇಳಿದ್ದೀರಲ್ಲ, ಲಾಸ್ಟ್ ವೀಡಿಯೋನಲ್ಲಿ ದೀಪನ್ ಕೇಳ್ಬೇಕಂತ.
ನಿಂಗೇನು? ಇಲ್ಲ ಇಲ್ಲ, ಇವಾಗ ಕೊಡಿಸ್ತೀನಿ, ಏನು ಬೇಕಾ ತಗೋ.
ಹೌದಾ ಹೌದಾ?
ಹ್ಞೂ ಹ್ಞೂ ಹ್ಞೂ.
ನನ್ ಮೇಲೆ ಹೋಗ್ಬೇಕು, ನಂಗೆ ಇದೇ ಬೇಕು ನಂಗೆ ಇಷ್ಟ.
ನೀನು ಅದ್ರಲ್ಲಿ ಕುಡಿತೀಯ ಇವಾಗ? ತೋರಿಸು. ಮನೆಯಲ್ಲಿ ಬೇರೆ ಬಾಟ್ಲ್ ಇದೆಲ್ಲ, ಸೇಮ್ ಬಂದಿದೆ.
ಮನೆ ಇಲ್ಲ ಮನೆ, ಇವಾಗ ಕೆಲಸ ಮಾಡಿ. ಇಲ್ಲಿ ನೋಡಿಲ್ಲ ಅಪ್ಪ, ನೋಡಿದ್ವಿ. ಬೇರೆ ಬಾಟ್ಲಿ ತಗೊಂಡನ್ ಬಾ. ಹಾಂ, ತಗೊಂಡ ಬಾ. ನಾನು ಅವ್ನು ತಗೊಂಡ್ಬಿಡ್ತೀನಿ, ನೋಡೋಣ ಬಾ ಈಗ.
ಇದನ್ನೇ ತಾನೇ ನಾನು ಹೇಳಿದ್ದು ಕನ್ನಡನಲ್ಲಿ.
ಬಾ ಚಿನ್ನಿ.
ರೆಡಿ? ಇವತ್ತು ಬಿಲ್ಲು ಟೆನ್ ತೌಸಂಡ್ ಒಳಗಡೆ ಆದರೆ ನಾನು ಕೊಡ್ತೀನಿ, ಮೇಲೆ ಆದರೆ ನೀವು ಕೊಡಬೇಕು.
ಹಾಂ ಹಾಂ, ಸರಿ ಓಕೆ.
ಅದಕ್ಕೆನಾ? ಆಯಿತು, ಬೇಡ. ಇವಾಗ ನೀವು ಒಂದು ಇವಾಗ ಇವಾಗ ನೀವು ಗೆಸ್ ಮಾಡಿರಿ ಎಷ್ಟಾಗ್ಬೋದು ಬಿಲ್ ಅಂತ.
ಎಷ್ಟಾದರೂ ನಾನೇ ಕೊಡ್ತೀನಿ ಬಿಡು. ಎಷ್ಟಾದರೂ ಪರವಾಗಿಲ್ಲ ಬಿಡಮ್ಮ.
ಸುಮ್ಮನೆ ಗೆಸ್ ಅಲ್ಲ, ಒಂದು ಗೆಸ್.
ತುಂಬ ದಿವಸ ಆಯಿತು ಶಾಪಿಂಗ್ ಮಾಡಿ, ಎಲ್ಲ ಒಂದು ಆರು ಸಾವಿರ ಏಳು ಸಾವಿರ.
ಆರು ಸಾವಿರ ಅಂದರೆ ನಾನೇ ಕೊಡ್ಬೇಕು, ಹತ್ತು ಸಾವಿರ ಕೆಳಗಡೆ ಅಂತ ಇದ್ದೀರಾ.
ನೋಡಿ ಇಲ್ಲಿ.
ಚೆನ್ನಾಗೈತೆ
ಇದು
ಅದು, ಚೆನ್ನಾಗೈತೆ.
ಹಾಂ, ಈ ಥರ ಎತ್ಕೆ ಯೂಸ್ ಇಲ್ಲ ನಿನಗೆ.
ಅಲ್ಲ ರೆಡಿ, ಅದು ಅಕ್ಕಿ ಹಾಕಿಡೋಕ್ಕೆ ಅದ್ದಿನ ಹಾಕಿ ಮುಚ್ಬಿಡಕ್ಕೆ ಅದ್ರೊಳಗಡೆ
ಏ
ಬಾಯಿ ಮುಚ್ಕೊಂಡು ಏನಂತ.
ತೀಟೆ ಮಾಡಿದಾಗ.
ಚೆನ್ನಾಗಿರ್ತದೆ ಇದು.
ಮಮ್ಮಿ, ಇವತ್ತು ಡಿಮಾರ್ಟ್ ಬಿಲ್ ಎಷ್ಟಾಗ್ಬೋದು?
ಒಂದು ಹತ್ತೈ ಹದಿನೈದು ಮೇಲೆ ಆಗ್ತದೆ ಹಿಂಗಾಗ್ಬೇಕು.
ಡ್ಯಾಡಿ ಆರು ಸಾವಿರ ಏಳು ಸಾವಿರ ಅಂತಾರೆ.
ಹ್ಞೂ, ಇಲ್ಲ, ನಾನು ನೋಡಿಲ್ಲ ಡ್ಯಾಡಿ ನಾನು.
ಡ್ಯಾಡಿಗೆ ಹೇಳ್ದೆ ಹತ್ತು ಸಾವಿರ ಒಳಗಡೆ ಆದರೆ ನಾನು ಕೊಡ್ತೀನಿ, ಮೇಲೆ ಆದರೆ ನೀವು ಕೊಡ್ಬೇಕಂತ.
ಆಯ್ತು, ಹಂಗೆ ಮಾಡ್ರಿ ಇಬ್ರು, ನನ್ನ ಕೇಳಲ್ಲ.
ಡ್ಯಾಡಿ ನೀವು ನೋಡೇ ಇಲ್ಲ ಇದನ್ನ ಟ್ರಾಲಿ, ನೀವು ಬರೀ ನೀವು ಮೊಮ್ಮಗ ನೋಡ್ತಾ ಇದ್ರೆ.
ಹದಿನೈದು ಸಾವಿರದ ಮೇಲೆ ಹಾಕೋದು. ನಾನು ನೋಡಿ ಇವಾಗ ನೋಡ್ತಾರೆ.
ಇದು ಒಂದು, ಇನ್ನೂ ಒಂದು ಮೇಲೆದು ಎಷ್ಟಾಗುತ್ತೆ ಇವಾಗ ಬಿಲ್ ಹೇಳ್ರಿ?
ಇರಲಿ ಇರಲಿ, ಪರವಾಗಿಲ್ಲ, ಆಗಲಿ ಬಿಡಪ್ಪ. ತುಂಬ ದಿವಸ ಆಯಿತು ಶಾಪಿಂಗ್ ಮಾಡಿ.
ಎಷ್ಟಾಗುತ್ತಂತ ಹೇಳ್ರಿ. ಇಲ್ಲಿ ಕೇಳಿಸ್ಕೊಳ್ರಿ, ಎಷ್ಟಾಗುತ್ತಂತ ಹೇಳ್ರಿ, ಗೆಸ್ ಮಾಡ್ರಿ.
ಒಂದು ಫಿಫ್ಟೀನ್ ಆಗ್ಬೋದು, ಹದಿನೈದು ಸಾವಿರ ಆಗ್ಬೋದು.
ಓಕೆ, ನಾನು ತರ್ಟೀನ್ ಅಂತ ಹೇಳಿ. ಹಾಂ, ಇವನೇನೇನು ಎಕ್ಸ್ಟ್ರಾ ಎತ್ಕೊಂಡಿದ್ದೆ ಎಲ್ಲ ಹಾಕ್ಬಿಟ್ರಿ ಮಾಚೆ. Bill is still going on.
ಹಾಂ, ಓಕೆ, ಹೋಗ್ತಾರೆ ಇಲ್ಲಿ.
One trolley, ಎರಡು ಟ್ರಾಲಿ, ನಮ್ಮ ಡ್ಯಾಡಿ ಹತ್ರ ಒಂದು ಮೂರನೇ ಟ್ರಾಲಿ.
ಬರಲಿ ಬರಲಿ.
I,
ಈಗ
ಅದೆಲ್ಲದ ಬಿಲ್ಲೆಲ್ಲಿ ನೋಡಿ, ಇಲ್ಲೋಡಿ ಅದ್ದಿ.
ಇಲ್ಲಿ ಇಲ್ಲಿ ಇಲ್ಲ. ಅಪ್ಪ
ಹಾಂ,
ಓ ಇಲ್ಲೋಡಿ, ಇಲ್ಲಿ ಬ್ಲೂ ಕಲರ್ ಹಾಕಿರೋದೆಲ್ಲ ನಿಂದೆ.
ಅಪ್ಪ ಇಲ್ಲಿದ್ಲ
ಓ ಇಡಮ್ಮ ಇಡಮ್ಮ.
ಎಷ್ಟಾಗಿದೆ ಬಿಲ್ಲು?
ಏಯ್ ಸುಮ್ಮನೆ ಇರಮ್ಮ,
ಫೋರ್ಟೀನ್ ತೌಸಂಡ್. ಕರೆಕ್ಟಾಗಿ ಹೇಳ್ಬಿಟ್ರಲ್ಲ ರೆಡಿ. ಇದನ್ನು ನಿನ್ ಅಲ್ಲೇ ಲೆಕ್ಕ ಹಾಕ್ಬಿಟ್ಟಿದ್ರ ಎಷ್ಟು ತಗೊಂತವ್ರು ಇವ್ರಂತ.
ಇರೋ ಒಂದು ನಿಮಿಷ.
ಇದು ಇಟ್ಕೊಂಡು ನೀನು ಕೂತ್ಕೊಂಡಿರ್ತೀನಿ.
ಅಪ್ಪೂಜಿ.
ಸೊ ಎಸ್, ಈ ವಿಡಿಯೋಗಿಷ್ಟೇ. ಶಾಪಿಂಗ್ ಎಲ್ಲ ಮುಗೀತು. ಸೊ ಇವಾಗ ಶಾಪಿಂಗಿಂದ ತಂದಿರೋದನ್ನೆಲ್ಲ ಅರೇಂಜ್ ಮಾಡೋದೇ ಒಂದು ಕೆಲಸ. ಸೊ ಅದನ್ನು ನಾವು ಮಾಡ್ತೀವಿ. ನೀವು ನನ್ನ ಹಳಿ ವೀಡಿಯೋಸ್ನ ಹೋಗಿ ನೋಡ್ತಾ ಇರಿ. Tata, bye bye. So like ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. Take care, bye.